ಸರ್ಕಾರ ರೈತರ ಬೇಡಿಕೆಗಳನ್ನು, ಮೂರು ಬೇಡಿಕೆಗಳನ್ನು ಈಡೇರಿಸಿ ಈಡೇರಿಸಿ ಈಗೀಗ ತಾನೇ ಮಂತ್ರಿಮಂಡಲದಲ್ಲಿ ತೀರ್ಮಾನ ಆಗಿದೆ. ಇದರ ಆರ್ಡರ್ ಕಾಪಿಯನ್ನು ನಾಳೆ ಸುಮಾರು ಹನ್ನೊಂದು ಇಲ್ಲ ಹನ್ನೆರಡು ಗಂಟೆಗೆ ಆರ್ಡರ್ ಕಾಪಿ ಇಶ್ಯೂ ಆಗಿ ಎಲ್ಲ ಎಲ್ಲ ಇವತ್ತು ಹಿಂಗಾರಿ ಇರ್ಬೋದು, ಮುಂಗಾರಿ ಇರ್ಬೋದು, ಎರಡೂ ಜೋಳವನ್ನು ಎಸ್ ಡಬ್ಲ್ಯೂ ಸಿ ಅವರು ಖರೀದಿ ಮಾಡ್ಬೇಕಂತ ಅದು ಆರ್ಡರ್ ಆಗಿದೆ. ಯಾರ ರೈತರು ಆತ್ಮಹತ್ಯೆಗೆ ಪಡದೆ ತಮ್ಮ ಸರ್ಕಾರಕ್ಕೆ ನಾವು ಎಲ್ಲರ ಜೋಳದ ಎಲ್ಲರ ಹೋರಾಟ ಪರವಾಗಿ ನಾನು ಧನ್ಯವಾದಗಳು ಇಚ್ಛೆಪಡ್ತೀನಿ.
ಸ್ನೇಹಿತರೆ, ಈಗ ಜೋಳ ಖರೀದಿ ತಾರತಮ್ಯದ ಬಗ್ಗೆ ಸತತವಾಗಿ ರೈತರು, ಪ್ರಗತಿಪರ ಸಂಘಟನೆಯವರು ಸೇರಿ ಏಳು ದಿನ ಸತತ ಹೋರಾಟ ಆಗಿದೆ. ಹಗಲು ರಾತ್ರಿ ಏಳು ದಿನ ಹೋರಾಟ ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಒಂದು ದಿನ ಸಿಂಧನೂರು ಬಂದ್ ಮಾಡಿದ್ದಾರೆ. ಸಿಂಧನೂರು ಬಂದ್ ಮಾಡಿ ಮತ್ತೆ ಹೋರಾಟಕ್ಕೆ ಸತ್ಯಾಗ್ರಹ ಮಾಡಿ ಅವರು ಹಗಲು ರಾತ್ರಿ ಸತ್ಯಾಗ್ರಹ ಮಾಡಿ ಸಂಪೂರ್ಣವಾಗಿ ಈ ಹೋರಾಟ ಯಶಸ್ವಿ ಅಂತ ತಗೊಂಡು ಹೋಗ್ತಾ ಇದೆ. ಸರ್ಕಾರ ಈಗ ಆಲ್ರೆಡಿ ಎಲ್ಲಾ ರೀತಿಯಿಂದಲೂ ಒಪ್ಪಿದೆ. ಸರ್ಕಾರ ಕ್ಯಾಬಿನೆಟ್ ಸಮಿತಿಯಲ್ಲಿನೂ ಓಕೆ, ನಾವು ಜೋಳ ಖರೀದಿ ಮಾಡ್ತೀವಿ ಅಂತೇಳಿ ಒಪ್ಪ ಒಪ್ಪಿದ್ದಾರೆ. ಅದೇ ರೀತಿ ಕ್ಯಾಬಿನೆಟ್ ಸಮಿತಿ ಕ್ಯಾಬಿನೆಟ್ನಲ್ಲಿನೂ ಒಪ್ಪಿದ್ದಾರೆ. ಇವೆಲ್ಲ ವಿಚಾರದಲ್ಲಿ ನಾಳೆ ಸಂಪೂರ್ಣವಾಗಿ ಇದ್ರ ಚಿತ್ರಣ ಬರುತ್ತೆ. ಇವತ್ತು ರಾತ್ರಿ, ನಾಳೆ ಆ ಹಾರ್ಡ್ ಕಾಪಿ ಬಂದ ನಂತರ ನಾವು ಚಳುವಳಿಯನ್ನು ಯಾವ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡು ಎಲ್ಲಾ ನಾಗರಿಕರಿಗೆ, ಸಿಂಧನೂರು ಆಗಿರ್ಬೋದು, ಸಿಂಧನೂರು ನಾಗರಿಕರಿಗೆ ಮತ್ತು ಎಲ್ಲಾ ಪ್ರಗತಿಪರ ಸಂಘಟನೆಗಳು ನಾವೆಲ್ಲ ಸೇರ್ಕೊಂಡು ಒಂದು ಅಂತಿಮ ತೀರ್ಮಾನ ತಗೊಳ್ಬೇಕಾಗತ್ತೆ. ನಾಳೆ ದಿಢೀರ್ ನಾಳೆನೇ ಹತ್ತು ಗಂಟೆಗೆ ಸಂಪೂರ್ಣ ಎಲ್ಲ ಪ್ರಗತಿಪರರು ಮತ್ತು ಎಲ್ಲ ರೈತ ಸಂಘಗಳ ಒಕ್ಕೂಟಗಳು, ದಲಿತ ಸಂಘದ ಒಕ್ಕೂಟಗಳು ಸಭೆ ಕರೆದು ನಾಳೆ ಅವರೆಲ್ಲರಿಗೂ ಹತ್ತು ಗಂಟೆಗೆ ಸಭೆ ಕರಿತೀವಿ. ಕರೆದ ನಂತರ ಸಂಪೂರ್ಣ ಇದ್ರ ಬಗ್ಗೆ ನಿರ್ಣಯ ತಗೊಳ್ತೀವಿ. ನಿರ್ಣಯ ತಗೊಂಡು ಚಳವಳಿ ಯಾವ ರೀತಿ ಮತ್ತೆ ಮುಂದುವರಿಸೋದು ಬೇಡ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿಕೊಂಡು ಈ ಈ ಚಳವಳಿಯನ್ನು ನಾಳೆ ಯಾವ ದಿಕ್ಕಿನ ಹೋಗುತ್ತೆ ಅನ್ನೋದು ನೋಡಿ ನಾವು ನಾಳೆ ಈ ತೀರ್ಮಾನ ತಗೊಳ್ತೀವಿ. ತೀರ್ಮಾನ ತಗೊಂಡು ಮುಂದಿನ ಮುಂದಿನ ನಿರ್ಧಾರ ನಾಳೆನೇ ತಿಳಿಸ್ತೀವಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀವಿ.
S news, ಇದು ನಿಮ್ಮ ಧ್ವನಿ.